ಹಾಗೆ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ನಮ್ಮೂರ ಮಂದಾರ ಹೂವೆಯಿಂದ ಹಿಡಿದು
ಇನ್ನು ಕೆಲವ್ರಿಗೆ ಚಿತ್ರ, ಅಂದರೆ ಕಾಲೇಜಲ್ಲಿ, ಇನ್ನು ಕೆಲವ್ರಿಗೆ ಅಪ್ಪು, ಕಂಟಿ, ಯಶವಂತ್, ಇದೇ ಥರ ಒಂದು ನಲ್ವತ್ತೈದು ಐವತ್ತು ಸಿನಿಮಾ ಮಾಡಿದ್ದೀನಿ.
ಚಿತ್ರ, ಅಪ್ಪು, ಎಸ್ ಎಸ್ ಒಂದು ಒಂದು ತ್ರೀ ಆ್ಯಂಡ್ ಹಾಫ್ ಡೆಕೇಡ್ ಆಗಿಲ್ವಾ journey?
Three D three decades, yeah, three decades almost.
Three three decades ಆಗಿದೆ, three decades ಆಗಿದೆ. So ಹ್ಞೂ
ಒಂದು eighty five films, eighty five to ninety films close to.
ಹ್ಞೂ
ಆಮೇಲೆ ಒಂದು ಒಂದು ಸಾವಿರ ಕಾರ್ಯಕ್ರಮ host ಮಾಡಿರ್ಬೋದು, ಸಾವಿರ ಸಾವಿರದ ಇನ್ನೂರು ಕಾರ್ಯಕ್ರಮ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ದೇಶದಲ್ಲಿ.
my goodness
ಆಮೇಲೆ ಒಂದು ನೂರು ನೂರೈವತ್ತು ಸೀರಿಯಲ್ಲು,
<laughs>
ಅದು ಆಮೇಲೆ ಒಂದು ಏಳು ಎಂಟು ಸಾವಿರ ಅವರ್ ರೇಡಿಯೋ ಜಾಕಿಂಗು, ಇಷ್ಟಂತೂ ಮಾಡಿದ್ದೀನಿ.
my goodness. <laughs>
ಇದು ಬಿಟ್ಟು ಬೇರೆ ಬೇರೆ ಕೆಲಸಗಳು ಇದೇನೋ ಮಾಡಿದ್ದೀನಿ.
ಅಲ್ಲ,
ಸೊ ಒಬ್ಬೊಬ್ರು ಒಂದೊಂಥರ ಕನೆಕ್ಟ್ ಮಾಡ್ಕೋತಾರೆ. ಈಗ ಕೆಲವ್ರಿಗೆ ಇದು ಯಾವುದೂ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ.
They think I am a runner, they think I am just a media ಪ ಇದು ಏನು ಹೇಳ್ತೀರಾ, ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಂತ ಅನ್ಕೋತಾರೆ.
hmm ಹ್ಮ್
ನಾನು ತುಂಬ ಜನ ಇವಾಗ ಬೇರೆ ಬೇರೆ ಊರುಗಳಲ್ಲಿ ಕೆಲಸ ಮಾಡ್ತೀನಿ, ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ ನಾನು ಇದೆಲ್ಲ ಮಾಡಿದ್ದೀನಿ ಅಂತ.
ಹ್ಮ್.
ಬದುಕೋಕೆ ನೂರಾರು ಮುಖವಾಡಗಳು, ವೇಷಗಳು, ಅದರಲ್ಲಿ ಇದು ಒಂದಷ್ಟೇ.